Hello friends, welcome to Study Circle. ಇವತ್ತಿನ ವಿಡಿಯೋದಲ್ಲಿ ಅತಿ ಪ್ರಮುಖವಾದಂಥ ಪಾಯಿಂಟ್ಸ್ಗಳನ್ನು ನೋಡೋಣ. ಮೊದಲನೇದಾಗಿ ಕರ್ನಾಟಕದ ಪಶ್ಚಿಮ ಅಭಿಮುಖವಾಗಿ ಹರಿಯುವಂಥ ನದಿಗಳು. ಈ ಪಶ್ಚಿಮವಾಗಿ ಹರಿಮುಖ ಅಂದರೆ ಇಷ್ಟು ನದಿಗಳನ್ನು ಬಿಟ್ಟು ಉಳು ಉಳಿದ ಎಲ್ಲವೂ ನದಿಗಳು ಕೂಡ ಪೂರ್ವಕ್ಕೆ ಹರಿಯುವ ನದಿಗಳಾಗಿರ್ತವೆ. ಇವು ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನು ಸೇರುವ ನದಿಗಳು. ಕರ್ನಾಟಕದ ಪಶ್ಚಿಮ ಅಭಿಮುಖವಾಗಿ ಹರಿಯುವಂಥ ನದಿಗಳು ನೋಡೋಣ ಈಗ. ಮೊದಲನೇದಾಗಿ ಅಘನಾಶಿನಿ ಅಘನಾಶಿನಿ ನದಿಯು ಇದು ಪಶ್ಚಿಮಾಭಿಮುಖವಾಗಿ ಹರಿಯುವಂಥ ನದಿ. ಆಮೇಲೆ ವರಾಹಿ ನದಿಯು, ನಂತರ ನೇತ್ರಾವತಿ ನದಿಯು ಕೂಡ ಪಶ್ಚಿಮಾಭಿಮುಖವಾಗಿ, ಪಶ್ಚಿಮ ಅಭಿಮುಖ ಅಂದರೆ ಪಶ್ಚಿಮ ಪಶ್ಚಿಮ ದಿಕ್ಕಿನ ಕಡೆಗೆ ಹರಿಯುವಂಥ ನದಿಗಳಿವು. ಆಮೇಲೆ ಕಾಳಿ ನದಿ, ನಂತರ ಶರಾವತಿ ನದಿಯು ಕೂಡ ಪಶ್ಚಿಮಕ್ಕೆ ಹರಿಯುವಂಥ ನದಿಯಾಗಿದೆ. ಆಮೇಲೆ ಮಹದಾಯಿ ಮಹದಾಯಿ ನದಿಯು ಕೂಡ ಪಶ್ಚಿಮಕ್ಕೆ ಹರಿಯುವಂಥ ನದಿ. ಮಹದಾಯಿ ಇದು ಗೋವಾದಲ್ಲಿ ಹುಟ್ಟಿ ಪಶ್ಚಿಮಾಭಿಮುಖವಾಗಿ ಹರಿಯುವಂಥ ನದಿ ಇದು ಕೂಡ. ಅಂದರೆ ಇದು ಮಹದಾಯಿ ನದಿ ಕರ್ನಾಟಕದಲ್ಲಿ ಕೂಡ ಹರಿಯುತ್ತೆ, ಮಹಾರಾಷ್ಟ್ರ ಹಾಗೂ ಗೋವಾ ಈ ಮೂರು ರಾಜ್ಯಗಳಲ್ಲಿ ಹರಿಯುತ್ತೆ. ಆಮೇಲೆ ಗಂಗಾವಳಿ ನದಿಯು ಇದು ಕೂಡ ಪಶ್ಚಿಮಕ್ಕೆ ಹರಿಯುವಂಥ ನದಿಯಾಗಿದೆ. ನಂತರ ಕರ್ನಾಟಕದ ಪೊಲೀಸ್ ಕಮಿಷನರೇಟ್ಗಳು ಕಮಿಷನರೇಟ್ಗಳನ್ನು ನೋಡೋಣ. ಟೋಟಲ್ ಕರ್ನಾಟಕದ ಕಮಿಷನರೇಟ್ಗಳು ಆರಿದ್ದಾವೆ. ಟೋಟಲ್ ಕಮಿಷನರೇಟ್ಗಳು ಆರು. ಈ ಆರು ಕಮಿಷನರೇಟ್ಗಳಲ್ಲಿ ನೋಡೋಣ. ಮೊದಲನೇದಾಗಿ ಬೆಂಗಳೂರು ಪೊಲೀಸ್ ಕಮಿಷನರೇಟ್ ಇದು ಒಂದನೇದು. ನಂತರ Belagavi police commissionerate, Hubballi Dharwad commissionerate, Mangaluru police commissionerate, Mysuru police commissionerate, ನಂತರ ಕಲಬುರಗಿ ಪೊಲೀಸ್ ಕಮಿಷನರೇಟ್. ಇವು ಟೋಟಲ್ ಆರು ಪೊಲೀಸ್ ಕಮಿಷನರೇಟ್ಗಳು. ಇದು ಮೂರು, ನಾಲ್ಕನೇದು ಮಂಗಳೂರು, ಐದನೇದು ಮ ಮೈಸೂರು, ಆರನೇದಾಗಿ ಕೊನೆಯದಾಗಿ ಕಲಬುರಗಿ ಪೊಲೀಸ್ ಕಮಿಷನರೇಟ್. ಈ ಪೊಲೀಸ್ ಕಮಿಷನರೇಟ್ಗಳು ಕೂಡ ಅತಿ ಮುಖ್ಯ ಪ್ರಮುಖವಾದ. ನಂತರ ಕರ್ನಾಟಕದ ಪೊಲೀಸ್ ವಲಯಗಳನ್ನು ನೋಡೋಣ. ಟೋಟಲ್ ವಲಯಗಳು ಎಷ್ಟು? ಏಳಿದ್ದಾವೆ. ಈ ಏಳು ಪೊಲೀಸ್ ವಲಯ ಪೊಲೀಸ್ ವಲಯಗಳಲ್ಲಿ ಬೆಂಗಳೂರು ಪೊಲೀಸ್ ವಲಯ, ಬೆಳಗಾವಿ ಪೊಲೀಸ್ ವಲಯ, ಮೈಸೂರು ಪೊಲೀಸ್ ವಲಯ ಮೂರನೇದಾಗಿ, ನಂತರ ದಾವಣಗೆರೆ ಪೊಲೀಸ್ ವಲಯ ನಾಲ್ಕನೇದಾಗಿ, ಐದನೇದಾಗಿ ಮಂಗಳೂರು ಪೊಲೀಸ್ ವಲ ಪೊಲೀಸ್ ವಲಯ, ಆರನೇದಾಗಿ ಕಲಬುರಗಿ ಪೊಲೀಸ್ ವಲಯ, ಕೊನೆಯದಾಗಿ ಬಳ್ಳಾರಿ ಪೊಲೀಸ್ ವಲಯ. ಬೆಂಗಳೂರು ಪೊಲೀಸ್ ವಲಯ, ಬೆಳಗಾವಿ ಪೊಲೀಸ್ ವಲಯ, ಮೈಸೂರು ಪೊಲೀಸ್ ವಲಯ, ದಾವಣಗೆರೆ ಪೊಲೀಸ್ ವಲಯ, ಮಂಗಳೂರು ಪೊಲೀಸ್ ವಲಯ, ಬಳ್ಳಾರಿ ಪೊಲೀಸ್ ವಲಯ. ಏಳು ಪೊಲೀಸ್ ವಲಯಗಳು.
ಬೆಂಗಳೂರು ಪೊಲೀಸ್ ವಲಯ ಅಂತ ಬಂದಾಗ ಇದನ್ನು ಈ ಪೊಲೀಸ್ ವಲಯಗಳನ್ನು ಯಾವ ರೀತಿ ಕ್ವಶನ್ ಕೇಳ್ತಾರೆ ಅಂದರೆ, ದಕ್ಷಿಣದ ಪೊಲೀಸ್ ವಲಯ ಯಾವುದು, ಉತ್ತರದ ಪೊಲೀಸ್ ವಲಯ ಯಾವುದು, ದ ಪೂರ್ವದ ಪೊಲೀಸ್ ವಲಯ ಯಾವುದು, ಈ ಥರ ಕೇಳಿದಾಗ ಬೆಂಗಳೂರು ಅನ್ನೋದು ದಕ್ಷಿಣದ ಪೊಲೀಸ್ ವಲಯ. ಇದು ಬೆಂಗಳೂರು ದಕ್ಷಿಣದ ಪೊಲೀಸ್ ವಲಯ. ಬೆಳಗಾವಿ ಎನ್ನುವುದು ಉತ್ತರದ ಪೊಲೀಸ್ ವಲಯ. ಮೈಸೂರು ಎನ್ನುವುದು ಒಂದು ನಿಮಿಷ, ಬೆಳಗಾವಿ ಎನ್ನುವುದು ಕೇಂದ್ರ ಪೊಲೀಸ್ ವಲಯ, ಕೇಂದ್ರ ಪೊಲೀಸ್ ವಲಯ ಬೆಳಗಾವಿಯು. ಆಮೇಲೆ ಉತ್ತರದ ಪೊಲೀಸ್ ವಲಯ ಬೆಳಗಾವಿ, ದಕ್ಷಿಣದ ಪೊಲೀಸ್ ವಲಯ ಮೈಸೂರು, ನಂತರ ಪೂರ್ವದ ಪೊಲೀಸ್ ವಲಯ ದಾವಣಗೆರೆ, ಪಶ್ಚಿಮದ ಪೊಲೀಸ್ ವಲಯ ಮಂಗಳೂರು, ಆಮೇಲೆ ಈಶಾನ್ಯದ ಪೊಲೀಸ್ ವಲಯ ಈಶಾನ್ಯದ ಪೊಲೀಸ್ ವಲಯ ಕಲಬುರಗಿ, ಬಳ್ಳಾರಿ ಪೊಲೀಸ್ ವಲಯ ಬಳ್ಳಾರಿ. ಈ ಅಷ್ಟು ಏಳು ಪೊಲೀಸ್ ವಲಯಗಳು ಕೂಡ ವೆರಿ ಇಂಪಾರ್ಟೆಂಟ್. ನಂತರ ಭಾರತದ ಪ್ರಮುಖ ಪ್ರಾಣಿ ಯೋಜನೆಗಳನ್ನು ನೋಡೋಣ. ಭಾರತದ ಪ್ರಮುಖ ಪ್ರಾಣಿ ಯೋಜನೆಗಳು ನೋಡಿ, ಮೊದಲನೇದಾಗಿ ಸಿಂಹ ಯೋಜನೆ. ಈ ಸಿಂಹ ಯೋಜನೆ ಅನ್ನೋದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಜಾರಿಗೆ ಬರುತ್ತೆ. ಸಿಂಹ ಯೋಜನೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ. ನಂತರ ಹುಲಿ ಯೋಜನೆ ಅಂತ ಬಂದಾಗ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಹುಲಿ ಯೋಜನೆಯನ್ನು ಜಾರಿಗೆ ತರ್ತಾರೆ. ನಂತರ ಮೊಸಳೆ ಯೋಜನೆ ಅಂತ ಬಂದಾಗ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಇದು ಮೊಸಳೆ ಯೋಜನೆಯನ್ನು ಜಾರಿಗೆ ತರ್ತಾರೆ. ಆಮೇಲೆ ಗೇಂಡಾಮೃಗ ಯೋಜನೆ ಅಂತ ಬಂದಾಗ ಹತ್ತೊಂಬತ್ತು ನೂರ ಎಂಬತ್ತೇಳು ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಈ ಗೇಂಡಾಮೃಗ ಯೋಜನೆಯನ್ನು ಜಾರಿಗೆ ತರ್ತಾರೆ. ನಂತರ ಆನೆ ಯೋಜನೆ ಅಂತ ಬಂದಾಗ ನೈನ್ಟೀನ್ ನೈಂಟಿ ಟೂನಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಆನೆ ಯೋಜನೆಯನ್ನು ಜಾರಿಗೆ ತರ್ತಾರೆ. ನಂತರ ರಣಹದ್ದು ಯೋಜನೆ ಅಂತ ಬರುತ್ತೆ. ಓಕೆ, ನಂತರ ಈ ರಣಹದ್ದು ಯೋಜನೆ ಅಂತ ಬಂದಾಗ ಈ ರಣಹದ್ದು ಯೋಜನೆಯನ್ನು ಸಾರಿ ಈ ರಣಹದ್ದು ಯೋಜನೆ ಅಂತ ಬಂದಾಗ ಈ ರಣಹದ್ದು ಯೋಜನೆಯನ್ನು ಎರಡು ಸಾವಿರದ ಒಂದರಲ್ಲಿ ಜಾರಿಗೆ ತರ್ತಾರೆ ಈ ರಣಹದ್ದು ಯೋಜನೆಯನ್ನು. ಆಮೇಲೆ ಕಾಶ್ಮೀರದ ಜಿಂಕೆ ಯೋಜನೆ ಅಂತ ಬಂದಾಗ ಎರಡು ಸಾವಿರದ ಎಂಟರಲ್ಲಿ ಈ ಕಾಶ್ಮೀರದ ಜಿಂಕೆ ಯೋಜನೆಯನ್ನು ಜಾರಿಗೆ ತರ್ತಾರೆ. ನಂತರ ಹಿಮಚಿರತೆ ಯೋಜನೆ ಅಂತ ಬಂದಾಗ ಎರಡು ಸಾವಿರದ ಒಂಬತ್ತರಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಹಿಮಚಿರತೆ ಯೋಜನೆ. ನಂತರ ಡಾಲ್ಫಿನ್ ಯೋಜನೆ ಅಂತ ಬಂದಾಗ ಈ ಡಾಲ್ಫಿನ್ ಯೋಜನೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಡಾಲ್ಫಿನ್ ಯೋಜನೆಯನ್ನು ಜಾರಿಗೆ ತರ್ತಾರೆ.
ನಂತರ ಕೊನೆಯದಾಗಿ ಚಿತ್ತ ಯೋಜನೆ ಅಂತ ಬರುತ್ತೆ. ಈ ಚಿತ್ತ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಾರಿಗೆ ತರ್ತಾರೆ. ಈ ಚಿತ್ತ ಯೋಜನೆಯನ್ನು ಯಾಕೆ ಜಾರಿಗೆ ತರ್ತಾರೆ ಅಂತ ಬಂದಾಗ, ನಮೀಬಿಯಾ ದೇಶದಿಂದ ಭಾರತಕ್ಕೆ ಈ ಚಿತ್ತಾಗಳನ್ನು ತಂದಿರ್ತಾರೆ. ಆದ ಕಾರಣದಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚಿತ್ತ ಯೋಜನೆಯನ್ನು ಜಾರಿಗೆ ತರ್ತಾರೆ. ನಂತರ ಅಂತ ಬಂದಾಗ ಏನು, ಏಳು ಖಂಡದ ಅತಿ ಎತ್ತರದ ಶಿಖರಗಳನ್ನು ನೋಡೋಣ. ಮೊದಲನೇದಾಗಿ ನಮ್ಮ ಅತಿ ದೊಡ್ಡ ಖಂಡವಾದಂಥ ಏಷ್ಯಾ ಖಂಡ. ಇದು ಏಷ್ಯಾ ಖಂಡದ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್ ಅನ್ನುವಂಥದ್ದು ಏಷ್ಯಾ ಖಂಡದ ಎತ್ತರವಾದ ಶಿಖರ. ನಂತರ ಅತಿ ದೊಡ್ಡ ಖಂಡ ಏಷ್ಯಾ ಕೂಡ. ಇದು ಕ್ರಮಾನುಗತವಾಗಿ ಖಂಡಗಳನ್ನು ಬರೆದುಕೊಂಡು ಬಂದಿದ್ದೇನೆ. ಅತಿ ದೊಡ್ಡ ಖಂಡ ಏಷ್ಯಾ, ಅದಕ್ಕಿಂತಲೂ ಸ್ವಲ್ಪ ಚಿಕ್ಕದು ಆಫ್ರಿಕಾ, ನಂತರ ಉತ್ತರ ಅಮೆರಿಕಾ, ದಕ್ಷಿಣ ಅಮೆರಿಕಾ, ಅಂಟಾರ್ಟಿಕ್, ಯುರೋಪ್, ಆಮೇಲೆ ಕೊನೆಯದಾಗಿ ಅತಿ ಚಿಕ್ಕ ಖಂಡ ಆಸ್ಟ್ರೇಲಿಯಾ. ಆ ಎಲ್ಲ ಖಂಡಗಳ ಅತಿ ಎತ್ತರವಾದ ಶಿಖರಗಳನ್ನು ನೋಡೋಣ. ಅತಿ ದೊಡ್ಡ ಖಂಡವಾದ ಏಷ್ಯಾದ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್. ನಂತರ ಆಫ್ರಿಕಾದ ಅತಿ ಎತ್ತರವಾದ ಶಿಖರ ಅಂತ ಶಿಖರವಾದಂಥ ಮೌಂಟ್ ಕಿಲಿಮಾಂಜರೋ. ಈ ಅತಿ ಎತ್ತರವಾದ ಆಫ್ರಿಕಾ ಖಂಡದ ಅತಿ ಎತ್ತರವಾದ ಶಿಖರ ಮೌಂಟ್ ಕಿಲಿಮಾಂಜರೋ. ನಂತರ ಉತ್ತರ ಅಮೆರಿಕಾದ ಎತ್ತರವಾದ ಶಿಖರ ಅಂತ ಬಂದಾಗ ಮೌಂಟ್ ಡೆನಾಲಿ ಅನ್ನೋದು ಉತ್ತರ ಅಮೆರಿಕಾದ ಎತ್ತರವಾದ ಶಿಖರ. ನಂತರ ದಕ್ಷಿಣ ಅಮೆರಿಕಾದ ಎತ್ತರವಾದ ಶಿಖರ ಅಂತ ಬಂದಾಗ ಮೌಂಟ್ ಅಕಾಂಗುವಾ ಅನ್ನೋದು ಈ ದಕ್ಷಿಣ ಅಮೆರಿಕಾದ ಎತ್ತರವಾದ ಶಿಖರವಾಗಿದೆ. ಆಮೇಲೆ ಅಂಟಾರ್ಟಿಕ್ ಖಂಡದ ಎತ್ತರವಾದ ಶಿಖರ ಅಂತ ಬಂದಾಗ ಮೌಂಟ್ ವಿನ್ಸನ್. ಈ ಅಂಟಾರ್ಟಿಕ್ ಖಂಡದ ಎತ್ತರವಾದ ಶಿಖರ ಮೌಂಟ್ ವಿನ್ಸನ್. ಆಮೇಲೆ ಯುರೋಪ್ ಖಂಡದ ಎತ್ತರವಾದ ಶಿಖರ ಅಂತ ಬಂದಾಗ ಮೌಂಟ್ ಎಲ್ಬ್ರೂಸ್ ಅನ್ನೋದು ಇದು ಯುರೋಪ್ ಖಂಡದ ಎತ್ತರವಾದ ಶಿಖರ ನೋಡಿ. ಆಮೇಲೆ ಆಸ್ಟ್ರೇಲಿಯಾ ಖಂಡದ ಅತಿ ಎತ್ತರವಾದ ಶಿಖರ ಅಂತ ಬಂದಾಗ ಮೌಂಟ್ ಕೋಸಿಯಸ್ಕೋ ಅನ್ನೋದು ಈ ಆಸ್ಟ್ರೇಲಿಯಾ ಖಂಡದ ಅತಿ ಎತ್ತರವಾದ ಶಿಖರ. ಆಸ್ಟ್ರೇಲಿಯಾ ಇದು ಅತಿ ಚಿಕ್ಕವಾದ ಖಂಡ. ಈ ಆಸ್ಟ್ರೇಲಿಯಾ ಖಂಡಕ್ಕೆ ಇದು ಆಸ್ಟ್ರೇಲಿಯಾವನ್ನು ಖಂಡು ಅಂತ ಕರೀತಾರೆ ಹಾಗೂ ಕಂಟ್ರಿ ಅಂತ ಕರೀತಾರೆ, ದೇಶ ಅಂತ ಕೂಡ ಕರೀತಾರೆ. ಆದ್ದರಿಂದ ಈ ಈ ಆಸ್ಟ್ರೇಲಿಯಾ ಖಂಡದ ಅತಿ ಎತ್ತರವಾದ ಶಿಖರ ಅಂತ ಬಂದಾಗ ಮೌಂಟ್ ಕೋಸಿಯಸ್ಕೋ. ಈ ಏಳು ಖಂಡದ ಎತ್ತರವಾದ ಶಿಖರಗಳು ಕೂಡ ಅತಿ ಪ್ರಮುಖವಾದ, ಅತಿ ವೆರಿ ಇಂಪಾರ್ಟೆಂಟ್ ಎತ್ತರವಾದ ಶಿಖರಗಳು. ಈ ಪ್ರತಿಯೊಂದು ಖಂಡದ ಶಿಖರಗಳು ಅತಿ ಎತ್ತರವಾದ ಪ್ರ ಪ್ರಮುಖವಾದ ಶಿಖರಗಳು. ಈ ನಮ್ಮ ಏಷ್ಯಾ ಖಂಡದ ಮೌಂಟ್ ಎವರೆಸ್ಟ್ ಶಿಖರವು ಇದರ ಹೈಟ್ ಎಷ್ಟೈತೆ ಅಂತ ಕೇಳಬಹುದು. ಇದರ ಹೈಟ್ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್, ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಆಗುತ್ತೆ. ಅಂದರೆ ಸುಮಾರು ಒಂಬತ್ತು ಕಿಲೋಮೀಟರ್ಗಳಷ್ಟು ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್ ಶಿಖರ. ಈ ಮೌಂಟ್ ಎವರೆಸ್ಟ್ ಶಿಖರ ಎಲ್ಲಿದೆ ಅಂತ ಕೂಡ ಕೇಳ್ಬೋದು. ಈ ಮೌಂಟ್ ಎವರೆಸ್ಟ್ ಶಿಖರ ಶಿಖರ ಅನ್ನೋದು ಚೀನಾ ದೇಶದಲ್ಲಿದೆ. ಚೀನಾ ಹಾಗೂ ಚೀನಾ ಹಾಗೂ ನೇಪಾಳ ದೇಶದಲ್ಲಿಯೂ ಇದೆ. ಇದು ಚೀನಾ ಹಾಗೂ ನೇಪಾಳ ದೇಶದಲ್ಲಿದೆ.
ಇಷ್ಟು ಇಂದಿನ ವಿಶೇಷವಾದ ಪ್ರಮುಖ ಪಾಯಿಂಟ್ಸ್ಗಳು. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈ ಚಾನಲನ್ನು ಯಾ ಇನ್ನೂ ಯಾರು ಸ ಮೊದಲ ಬಾರಿಗೆ ಈ ಚಾನಲ್ ಯಾರು ನೋಡ್ತಾ ಇದ್ದೀರಾ, ಅವರು ಕೂಡ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Okay friends, thanks for watching.